ಪಾಲಿಟಿಕ್ಸ್ ಇದ್ದೇ ಇರುತ್ತೆ ಕರ್ನಾಟಕದಲ್ಲಂತೂ, ಅದು ಇದ್ದೇ ಇರುತ್ತೆ, ಅದು ನೋಡಿದೀವಿ ನಾವು.
ಪ್ರತಿಯೊಂದು ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಇದ್ದೇ ಇದೆ. ಹಾಗಾಗಿ ಇವರು ಎಲ್ಲ ಪಕ್ಷದವರು ಕಾರ್ಯಕರ್ತರನ್ನ ಉದ್ಧಾರ ಮಾಡೋದಕ್ಕೆ ನೋಡ್ಬೇಕು ಹೊರತು ತಮ್ಮ ಕುಟುಂಬಗಳನ್ನ ಉದ್ಧಾರ ಮಾಡೋದ್ ಬಗ್ಗೆ ಇದು ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಅವರು ಒಂದು ಇಡೀ ಫ್ಯಾಮಿಲಿ ಮೇಂಟೈನ್ ಮಾಡ್ತು ಅಂತ ಹೇಳಿದ್ರೆ ಅದು ತಪ್ಪಲ್ಲ. ಅದು
ಅಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲೂ ಕೂಡ ಅದೇ ನಡೆಯುತ್ತೆ ಅಂತ ಹೇಳ್ತಾ ಇರುವಂತ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ನನ್ನ ವೋಟು BJPಗೆ. ನಾನು ಯಾವ congress, ನೀವು ಏನು ಹೇಳಿದ್ರು congress ಗೆ ನಾನು ವೋಟ್ ಕೊಡಲ್ಲ. ರಾಜ್ಯದಲ್ಲಿ ಮೋದಿನೇ ಬರಬೇಕು, ಮೋದಿನೇ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಯಾವುದೇ ಫ್ರೀ ಬೀಸ್ ಕೊಟ್ಟರು ನಾವು ತಗೊಳ್ಳಲ್ಲ. ಕೊಟ್ರು ಅದು ನಮಗೆ ಲಾಸ್, ನಮ್ಮ ಟ್ಯಾಕ್ಸಿಂದ ಹೋಗ್ತಿದೆ. ಅದನ್ನು ಜನಗಳಿಗೆ ಅದು ಹೆಂಗೆ ತಿಳ್ಕೊಳ್ಬೇಕೋ ಅದು ತಿಳ್ಕೊಳ್ಬೇಕು. ಎಷ್ಟು ಜನ ಅದನ್ನು ಅರಿವು ಮಾಡ್ಕೋತಾರೋ ಅದು ಅವ್ರಿಗೆ ಒಳ್ಳೇದು. ಬಸ್ ಫ್ರೀ ತಗೊಳ್ಳೋದ್ರಿಂದ, ಟಿಕೆಟ್ ಫ್ರೀ ತಗೊಳ್ಳೋದ್ರಿಂದ ಯಾವ ದೇಶನೂ ಉದ್ಧಾರ ಆಗಲ್ಲ. ಮೋದಿ ಮಾಡಿರೋ ಡೆವಲಪ್ಮೆಂಟ್ನ ಒಂದೊಂದೇ ಸ್ಟಡಿ ಮಾಡಿ ಆಮೇಲೆ ವೋಟ್ ಮಾಡಿ ಸ್ವಲ್ಪ.
ಈಗ ಈ ಕಾರ್ಯಕರ್ತರು ಅಂದ್ರೆ ಆ ಆ ಪಾರ್ಟಿಗೆ ಆ ಕಾರ್ಯಕರ್ತರು ದುಡಿತಾ ಇರ್ತಾರೆ, ಅವ್ರಿಗೂ ಎಲ್ಲ ಒಂದ್ ಕಡೆ ಟಿಕೆಟ್ ಬೇಕು ಅನ್ನುವಂತ ಆಕಾಂಕ್ಷೆ ಇರತ್ತೆ. ಈ family politics ಇಂದ
ಟಿಕೆಟ್ ಎಲ್ಲರಿಗೂ ಬೇಕು. family politics ಇದ್ದೇ ಇರುತ್ತೆ ಕರ್ನಾಟಕದಲ್ಲಂತೂ, ಅದು ಇದ್ದೇ ಇರುತ್ತೆ, ಅದು ನೋಡಿದೀವಿ ನಾವು, ನೋಡೇ ಇದ್ದೀವಿ ಕರ್ನಾಟಕದಲ್ಲಿ ಅದು ನಡೀತಾನೆ ಇದೆ. ಬಟ್ ನಾವೀಗ ರಾಜ್ಯದ ಪ್ರಕಾರ ನಾವು ನೋಡಬೇಕು, ರಾಜ್ಯದಲ್ಲಿ ಯಾವ್ದು ಬರಬೇಕು, ಮೋದಿ ಬರಬೇಕು. ಮೋದಿ ಬಂದ್ರೇನೆ ಡೆವಲಪ್ಮೆಂಟ್ ಆಗೋದು. ಅವ್ರಿಷ್ಟು ವರ್ಷ ಏನು ಮಾಡಿದ್ದಾರೆ ಅದನ್ನು ಸ್ಟಡಿ ಮಾಡಿ ಹಂಗೆ ವೋಟ್ ಮಾಡಿದ್ರೆ ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ. ಅದು ಏನಾರು ಆಕಾಂಕ್ಷೆ ಇದ್ದರೆ ಅದು ಒಳ್ಳೇದು.
ನಿಮ್ಮ ಹೆಸರು?
ಹರ್ಷಿತಾ ಅಂತ.
ಎಲ್ಲಿಯವರು?
ನಾವು bengaluru NR colony ಅವರೇ. ನಾವು bengaluru ಲ್ಲೇ ಇದ್ದಿದ್ದು ಇರೋದು, ಲೈಕ್ ಹುಟ್ಟಿ ಬೆಳೆದಿರೋದು bengaluru ಲ್ಲೇ. bengaluru ವ್ರು ವೋಟ್ ಮಾಡಿದ್ರೆ ಸಾಕು, ಬೇರೆ ಊರಿಗೆ ಹೊರ್ಟೋಗ್ಬಿಡೋದು, ವೋಟ್ ರಜಾ ತಗೊಂಡು ಸುಮ್ಮನೆ ಎಲೆಕ್ಷನ್ ಡೇ ಅಂತ ಊರಿಗೆ ಹೋಗೋದು ಬಿಟ್ಟು bengaluru ಜನ bengaluru ಲ್ಲಿ ಕೂತ್ಕೊಂಡು ವೋಟ್ ಮಾಡಿದ್ರೆ ಅದೇ ಖುಷಿ ನನಗೆ.
ಅದು ಸತ್ಯನೇ. ಆದರೆ ಎಲ್ಲ ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಇದೆ. ಇವಾಗ BJPನೂ ಇಲ್ಲ, BJPನಲ್ಲೂ ಕುಟುಂಬ ರಾಜಕಾರಣ. ಯಡಿಯೂರಪ್ಪನಿಗೆ ಅವ್ರ ಮಗನಿಗೆ ಉದ್ಧಾರ ಅವ್ರು ಮಾಡ್ತಾರೆ, ಈಶ್ವರಪ್ಪ ನನ್ನ ಮಗನಿಗೆ ಬೇಕು ಅಂತ ಅವ್ರು ಕೇಳ್ತಾರೆ. ಪ್ರತಿಯೊಂದು ಪಕ್ಷ JDS ಇದ್ಕೊಂಡು ಅವರು ಕುಮಾರಸ್ವಾಮಿ ಅವ್ರು ಅವ್ರ ಮಗನ ಇದು ಮಾಡುವಾಗ ಇದು ಮಾಡ್ತಾರೆ. ಪ್ರತಿಯೊಂದು ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಇದ್ದೇ ಇದೆ. ಹಾಗಾಗಿ ಇವರು ಎಲ್ಲ ಪಕ್ಷದವರು ಕಾರ್ಯಕರ್ತರನ್ನ ಉದ್ಧಾರ ಮಾಡೋದಕ್ಕೆ ನೋಡ್ಬೇಕು ಹೊರತು ತಮ್ಮ ಕುಟುಂಬಗಳನ್ನ ಉದ್ಧಾರ ಮಾಡೋ ಬಗ್ಗೆ ಇದು ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಈಗ ಈ ಒಂದು ಬೆಳವಣಿಗೆ, ಈಗ ಮುಂದಿನ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು ಅಥವಾ ನಿಮಗೆ ನೆಕ್ಸ್ಟ್ ಲೋಕಸಭೆಯಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು, ಏನ್ ಅನ್ಸತ್ತೆ ಇದ್ರ ಬಗ್ಗೆ ಹೇಳೋದಾದ್ರೆ?
ನಾನು ವೈಯಕ್ತಿಕವಾಗಿ ಹೇಳಕ್ಕೆ ಇದು ಮಾಡೋದಿಲ್ಲ. ದೇಶನ ಮುನ್ನಡೆಸುವಂಥ ನಾಯಕರು ಬಂದರೆ ಒಳ್ಳೇದು ಅನ್ನಿಸ್ತೀನಿ.
ನಿಮ್ಮ ಅಭಿಪ್ರಾಯ ಏನ್ ಸರ್, ಯಾರು ಮುನ್ನಡೆಸ್ಬೋದು?
ಇವಾಗಿನ ಟ್ರೆಂಡ್ ನೋಡಿದ್ರೆ ನಾವು BJPನ ಮುಂದುವರ್ಸ್ಬೋದು ಅಂತ ಕಾಣುತ್ತೆ.
ಓಕೆ, ನಿಮ್ಮ ಅಂದ್ರೆ ಯಾರು ಸಮರ್ಥರು, ಬಿಜೆಪಿನ congress, ಏನ್ ಅನ್ಸುತ್ತೆ ನಿಮ್ಗೆ?
ಈಗ congress ಲ್ಲಿ ಸಮರ್ಥ ನಾಯಕರು ಇನ್ನೂ ಸರಿಯಾಗಿ ಯಾರು ಅಂತಲೂ ಗೊತ್ತಾಗ್ತಾ ಇಲ್ಲ. ಇವಾಗ ಎಲ್ಲ ಅವರೆಲ್ಲ ಇಂಡಿಯಾ ಒಕ್ಕೂಟಗಳು ಅದು ಇದು ಮಾಡ್ಕೊಂಡಿದ್ದಾರೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ. BJPನಲ್ಲಿ ಮೋದಿ ಅನ್ನೋರು ಒಬ್ಬರು ಸ್ಟೆಪ್ಪಾಗಿ ನಿಂತ್ಕೊಂಡಿದ್ದಾರೆ. ಅದ ಹೇಳ್ಬೇಕು.
ಇನ್ನು ಈ ಕುಟುಂಬ ರಾಜಕಾರಣ ಅನ್ನೋದನ್ನ ನೋಡ್ತಾ ಹೋದ್ರೆ ಎಲ್ಲೋ ಒಂದು ಕಡೆ ಸಾಮಾನ್ಯ ಅಭ್ಯರ್ಥಿಗೆ ಟಿಕೆಟ್ ಕೈ ತಪ್ತಾ ಇದೆಯಾ ಅಥವಾ ಬೇರೆಯವ್ರಿಗೆ ಇದು ವಂಚಿತರಾಗ್ತಿದ್ದಾರಾ? ಅದ್ರನ್ನ ನೋಡಿದ್ರೆ ಎಷ್ಟು ಬೇಸರ ಆಗುತ್ತೆ ಸರ್?
ಖಂಡಿತವಾಗಿ ಸಾಮಾನ್ಯ ಕಾರ್ಯಕರ್ತರು ವಂಚಿತರಾಗ್ತಾ ಇದ್ದಾರೆ. ಇಲ್ಲಿ ಕುಟುಂಬ ರಾಜಕಾರಣ ತೊಲಗಿದ್ರೆ ಇಲ್ಲಿ ಸ್ವಲ್ಪ ನಮ್ಮ ದೇಶದಲ್ಲಿ ಸ್ವಲ್ಪ ಇದಾಗೋದು. ಇದು
ಕಾರ್ಯಕರ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಆ ಪಕ್ಷ?
ಕಾರ್ಯಕರ್ತರು ಸ್ವಲ್ಪ ಪ್ರತಿಭಟನೆ ಮಾಡಬೇಕು. ತಮ್ಮ ನಾಯಕರು ಪ್ರತಿಭಟನೆ ಮಾಡಿ ತಮ್ಮ ನಾವು ಇದು ಮಾಡೋಕ್ಕೆ ಮುಂದೆ ಬರ್ಬೇಕು ಅವರೆಲ್ಲ.
ಅಥವಾ ಇನ್ನೊಂದು ಏನೇ ಆಗಲಿ, ಅದು ಲೆಕ್ಕ ಬರೋದಿಲ್ಲ. Actually he should give a better governance to people. ಅದು ಮೈನ್ ಕ್ರೈಟೇರಿಯಾ. ಇವಾಗ ಎಕ್ಸಾಂಪಲ್, ಒಂದು ಬಿಸ್ನೆಸ್ ಪ್ರೊಫೆಷನ್ ಅಂತ ಹಿಡ್ಕೊಳ್ಳಿ. ಅವರು ಒಂದು ಇಡೀ ಫ್ಯಾಮಿಲಿ ಮೇಂಟೈನ್ ಮಾಡ್ತು ಅಂತ ಹೇಳಿದ್ರೆ ಅದು ತಪ್ಪಲ್ಲ. ಅದು ಅವರು ಆ ಇದಕ್ಕೆ ಡೆಡಿಕೇಟ್ ಆಗಿದ್ದಾರೆ. ಪಾಲಿಟಿಕ್ಸು ಹಾಗೇನೆ. Dynastic rule is not a bad, but only thing is he should give better governance and dynastic rules.
ಅಂದ್ರೆ ಸಾಕಷ್ಟು ವರ್ಷಗಳಿಂದ ಪಕ್ಷದಲ್ಲಿ ಕಾರ್ಯಕರ್ತರು ಟಿಕೆಟ್ ಆಕಾಂಕ್ಷಿಗಳಾಗಿ ದುಡಿತಾ ಇರ್ತಾರೆ, ಜೆನ್ಯೂನ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ.
ನಾನು ಅದನ್ನೇ ಹೇಳೋಣ ಅಂತಿದ್ದೆ, ನೀವು ಮೈಕ್ ಎತ್ತಿದ್ರಿ. ನಾನು ಅದನ್ನೇ ಹೇಳೋಣ ಅಂತಿದ್ದೆ. ನೀವು ಹೇಳಿದ್ದು ಈ ಪಾಯಿಂಟ್ ಅದನ್ನೇ ಕಂಟಿನ್ಯೂ ಮಾಡೋಣ ಅಂತಿದ್ದೆ. ಆ್ಯಕ್ಚುಲಿ ಅಂಥ ಒಂದು ಕೇಸಲ್ಲಿ ಮಾತ್ರ ಇದು. ಆದರೆ ನನ್ನ ಪ್ರಕಾರ ಇಡೀ congress ಪಾರ್ಟಿ ವರ್ಕರ್ಸು, ಇಡೀ ಆಲ್ ಓವರ್ ಇಂಡಿಯಾ ಅವರು ಡೈನೆಸ್ಟಿಕ್ ರೂಲ್ ಒಪ್ಕೊಂಡ್ಮೇಲೆ ಬೇರೆ ಪಾರ್ಟಿಯವರು ಅದು ಅವ್ರ ಇಂಟರ್ನಲ್ ಪರ್ಸ್ನಲ್ ಥಿಂಕು, ಅದೆಲ್ಲ ಮಾತಾಡಬಾರ್ದು ಅವರು. ಡೈನೆಸ್ಟಿಕ್ ರೂಲು ಅದೆಲ್ಲ ಮಾತಾಡಬಾರ್ದು, because the party whole accepted them as a leaders. So ಇವ್ರು this is a personal thing of the party, should not discuss, okay? So ಅದರಿಂದ ಏನು ತಪ್ಪಿಲ್ಲ. ಡೈನೆಸ್ಟಿಕ್ ರೂಲ್ ಆಗಲಿ, ರಿಲೇಷನ್ ಆಗಲಿ, ಏನೇ ಆಗಲಿ. ಬಟ್ ಅದೇನು ಅಂದರೆ, ತುಂಬ ವರ್ಷದಿಂದ ದುಡಿದಿರೋ ಹಾನೆಸ್ಟ್ ವರ್ಕರ್ ಇದನ್ನ ಹಾಳು ಮಾಡದೆ ಡೈನೆಸ್ಟಿಕ್ ರೂಲ್ ಅವ್ರು ಬೆಟರ್ ಗವರ್ನೆನ್ಸ್ ಕೊಟ್ಟರೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಅದು ಆ ಥರ ಅದೇನು ದೊಡ್ಡ ಕ್ರೈಮ್ ಅಲ್ಲ ಅದು ಅಷ್ಟೇ.
ಓಕೆ, ಈಗ ನಿಮಗೆ ಈ ಬಾರಿ ಅಂದ್ರೆ ನೆಕ್ಸ್ಟ್ ಯಾರು ಸಮರ್ಥ ನಾಯಕರಿದ್ದಾರೆ, ಯಾವ ಪಾರ್ಟಿ ಒಂದು ಅಧಿಕಾರಕ್ಕೆ ಬಂದ್ರೆ ಒಳ್ಳೇದಾಗತ್ತೆ ದೇಶಕ್ಕೆ ಅಂತ ನಿಮಗನ್ಸುತ್ತೆ?
ನನಗೆ ಹೇಳಬೇಕು ಅಂದರೆ ಅರವಿಂದ್ ಕೇಜ್ರಿವಾಲ್ congress ಅಲಯನ್ಸ್ ಬಂದರೆ ಒಳ್ಳೇದಾಗತ್ತೆ. Because ಅವ್ರು ಏನೇ ಮಾಡಿದ್ರು congress ಅವ್ರು ಭ್ರಷ್ಟಾಚಾರ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಇಲ್ಲ ಅನ್ನಲ್ಲ. ಗೂಂಡಾಯಿಸಮ್ಮು ಅದು ಡೈನೆಸ್ಟಿಕ್ ರೂಲ್ ಎಲ್ಲ ಮಾಡಿದ್ರು they have common man life ಅವ್ರ ಪೀರಿಯಡಲ್ಲಿ ತುಂಬ ಚೆನ್ನಾಗಿತ್ತು. ಮನಮೋಹನ್ ಸಿಂಗ್ ಮಾಡಿದ್ದು ಇವತ್ತು ಯಾರೂ ಮಾಡೋಕ್ಕಾಗಲ್ಲ. This is reality. ಮೀಡಿಯಾದವ್ರೇನು, ನಾನೆಲ್ಲ ಮೀಡಿಯಾನೂ ನೋಡಿದ್ದೀನಿ ಗೊತ್ತಾ? ನಂದೇ ಬೇಕಾದಷ್ಟಿದೆ. ಬಿಫೋರ್ ಕನ್ನಡ ಎಲ್ಲ ನನ್ನ ಗ್ರೂಪಲ್ಲಿದೆ ಫೇಸ್ಬುಕ್ಕಲ್ಲಿ, ಅರ್ಥ ಆಯ್ತಾ? ನಾನು ಅದೆಲ್ಲ ಮೀಡಿಯಾ ಚಾನಲ್ಲು, ಈ ರಿಲಿಜಿಯನ್ನು, ಈ ರಾಮ ಇವೆಲ್ಲ ನೋಡೋದಿಲ್ಲ. That is not a professional politics. Professional politics ಅಂದರೆ ಪಾಲಿಟಿಕ್ಸ್ ಬಂದು ನೀನು ಏನು ಸರ್ವ್ ಮಾಡಿದೀಯಾ ದೇಶಕ್ಕೆ, ನೇಷನ್ಗೆ, that will comes to account. ಈ ಭಾಷಣ ಮಾಡೋದು, ರ್ಯಾಲಿ ಮಾಡೋದು, ಇದೆಲ್ಲ see, this is are all the ಏನು ಅಂತ ಹೇಳಿ, this are ingredients for pulling up the peoples, but that itself is not a performance. ತಿಳ್ಕೋಬೇಕು ಜನ, ಎಜುಕೇಟೆಡ್ ಜನ. ಸೆಂಟಿಮೆಂಟ್ ಎಮೋಷನಲಲ್ಲಿ ವೋಟ್ ಮಾಡಬಾರ್ದು. ವೆಸ್ಟರ್ನ್ ಕಂಟ್ರೀಸಲ್ಲೆಲ್ಲ ಯಾಕೆ ಅವ್ರ ಪಾಲಿಟಿಕ್ಸ್ ಪ್ರೊಫೆಷನಲ್ಲು ವ್ಯವಸ್ಥೆ ಶಿಸ್ತಾಗಿದೆ ಅಂದರೆ, they vote, they think issues, they will not think religion or ಆ ಪಾರ್ಟಿ ಡೈನೆಸ್ಟಿಕ್ ರೂಲ್ ಆ ಥಿಂಕ್ ಮಾಡಲ್ಲ. Is better government, ಅವನು ಬೆಟರ್ ರೂಲ್ ಮಾಡ್ತಾನೆ, ಅವ್ನು ಮಾಡ್ತಾನೆ. ಅವನು ಯಾವ ದೇಶ ಯಾವ ಭಾಷೆ ನೋಡಲ್ಲ. ಈಗ ಬ್ರಿಟಿಷ್ ಸುನಾಕು ಪ್ರೆಸಿಡೆಂಟ್ ಆಗಿದ್ದಾನೆ, ಅವನು ಇಂಡಿಯಾಗೆ ಹುಟ್ಟಿದವನು, ಹಾಗಂತ ಅವನ್ನ ಇದು ಮಾಡೋಕ್ಕಾಗತ್ತಾ? ಇಲ್ಲ. ಅಲ್ಲಿ
ಅದೇ ಸರ್, ಈಗ ಪ್ರಚಾರಗಳು, ಈಗ ಚುನಾವಣೆ ಪ್ರಚಾರಗಳು ಅಂತ ಬಂದ ಕ್ಷಣ ಚುನಾವಣೆ ಹಿಂದೂ ಮುಂದೂ ಎಲ್ಲಾ ಪಾರ್ಟಿಗಳು ಕೂಡ ತಮ್ಮ ತಮ್ಮ ಪ್ರಚಾರವನ್ನ ಮಾಡ್ಕೊಳ್ತಾವೆ, ರ್ಯಾಲಿ, ಅದರಲ್ಲಿ ತಪ್ಪಿದೆ ಅನ್ಸುತ್ತೆ ನಿಮಗೆ?
ರ್ಯಾಲಿ ಮಾಡೋದು ತಪ್ಪೇನಿಲ್ಲ, ಆದರೆ ನೀವು ರ್ಯಾಲಿ ಮಾಡಬೇಕಾದ್ರೆ ನೀವು ಗೌರ್ಮೆಂಟ್ಸ್ ಬಂದ್ಬಿಟ್ಟು ನೀವು ಆ ಥರ ರೂಲ್ ಮಾಡಬೇಕು. Modi has completely failed in keeping financial and economical condition of the country, number one, by his note ban and GST. And second one is communal, various type of communal clashes is happening in the society. That is very much wrong. But Modi has done a good thing is Kashmir ಬಾರ್ಡ್ರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಆರ್ಟಿಕಲ್ 370 ತಂದು ಟೆರರಿಸಮ್ ಎಲ್ಲ ಅಲ್ಲಿ congress ಅಲ್ಲಿ ಸ್ವಲ್ಪ ಲೂಸ್ ಬಿಟ್ಟಿದ್ರು. ಮೋದಿಯವರು ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಅದೊಂದೇ ಅವ್ರು ಮಾಡಿರೋದು ಹೇಳಬೇಕು ಅಂತ ಹೇಳಿದ್ರೆ. ಮಿಕ್ಕಿದ್ದೆಲ್ಲ ಫೈನಾನ್ಷಿಯಲ್ ಎಕನಾಮಿಕ್ ಕಂಡೀಷನ್ ಅಥವಾ ಕಾಮನ್ ಮ್ಯಾನ್ ಲೈಫು, ಜಾಬ್ಸು ಎಲ್ಲ ಕಡೆ ಡ್ರೈ ಆಗಿದೆ. ಇದು ಯಾರಿಗೂ ಹೇಳಕ್ಕೆ ಮೀಡಿಯಾದಲ್ಲಿ ಧೈರ್ಯ ಇಲ್ಲ. ಧೈರ್ಯ ಇದ್ರೂ ಈ ಮೀಡಿಯಾದವ್ರ ಸಪೋರ್ಟಿಂದ ಏನು ಮಾಡ್ತಾರೆ, ಅದನ್ನು ಇದು ಮಾಡಿಬಿಡ್ತಾರೆ. So this is the problem. ನಾನು ಇದನ್ನೇ ಮಾಡ್ಕೊಂಬಂದಿದ್ದು. ನನಗೆ ಅಷ್ಟು ಜನ ಫೇಸ್ಬುಕ್ ನಂದು ಭಾಳ ಲಾರ್ಜ್ ನೋಡಿರ್ಬೋದು ನೀವು. ನಾಗಚಂದ್ರ ಬೇಂಗ್ರೆ ಅಂತ ಫೇಸ್ಬುಕ್ಕಲ್ಲಿ ಹೊಡೀರಿ, ನಮ್ಮ ಲೈಕ್ಸ್ ಹೈಯೆಸ್ಟ್ ಲೈಕ್ಸ್ ಬರೋದು ನಮ್ಮದೇ. ಯಾಕೆಂದರೆ ನಾನು ಏನು ಬರಿತೀನೋ, ನಾನು ಯಾವುದೇ ಒಂದು ಇಂಡಿವಿಜುವಲ್ ಪಾರ್ಟಿ ಆಗಲಿ ಲೀಡರ್ ಬಗ್ಗೆ ಆಗಲಿ ನಾನು ಬರೆಯಲ್ಲ. ಅವ್ರು ಏನು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ
ಸೊ ಮುಂದಿನ ಪ್ರಧಾನಿ ಯಾರಾಗ್ಬೇಕು ಸರ್ ನಿಮ್ ಪ್ರಕಾರ?
ಹೇಳಿದ್ನಲ್ಲ, ಮುಂದಿನ ಪ್ರಧಾನಿ ಬೆಸ್ಟು ಅಂದರೆ ನನ್ನ ಪ್ರಕಾರ ಹೇಳಬೇಕು ಅಂದರೆ ಅರವಿಂದ್ ಕೇಜ್ರಿವಾಲ್ ಆಗೋದು ಒಳ್ಳೆಯದು. ರಾಹುಲ್ ಗಾಂಧಿಗೆ ಆ ಕೆಪಾಸಿಟಿ ಇಲ್ಲ, ನಾರ್ his maturity. Arvind Kejriwal ಆದರೆ because India is based on middle ಇದು ಮಿಡ್ಲ್ ಕ್ಲಾಸ್ ಮೆನ್ ಬೇಸ್ಡ್, ಅದನ್ನು
ಸರ್, ಎಲ್ಲ ಒಂದ್ ಕಡೆ GST ಮತ್ತೆ ಈ ಒಂದು ಟ್ಯಾಕ್ಸ್ ಎಲ್ಲ ಬೆಲೆ ಏರಿಕೆಯಿಂದಾಗಿ ಸಾಮಾನ್ಯ ಕಾಮನ್ ಮ್ಯಾನ್ ಜೀವನ ನಡೆಸೋದು ಕಷ್ಟ ಆಗಿದೆ ಅಂತ ನಿಮಗೆ ಅನ್ಸ್ತಾ ಇದೆ?
100% ಆಗಿದೆ, 100% ಆಗಿದೆ. ಮತ್ತು ಇನ್ನೊಂದೇನು ಅಂದರೆ, ನರೇಂದ್ರ ಮೋದಿ ಇನ್ನೊಂದು ಮಾಡಿದ ತಪ್ಪೇನು ಅಂತ ಹೇಳಿದ್ರೆ, ಎಲ್ಲ ಗೌರ್ಮೆಂಟ್ ರಿಲೇಟೆಡ್ ಏಜೆನ್ಸಿನ ಕಂಟ್ರೋಲ್ ಇಟ್ಕೊಂಡು IT BT, ಈಗ ರೀಸೆಂಟಾಗಿ ಎಲೆಕ್ಷನ್ ಕಮಿಷನರ್ಗೂ ಅವರೇ ಅಪಾಯಿಂಟ್ ಮಾಡಿದ್ದಾರೆ. ಅದು ತಪ್ಪದು. That is independent body of the government. ಜನ ಅರ್ಥ ಮಾಡ್ಕೋಬೇಕು, ಪ್ರೊಫೆಷನಲ್ ಆಗಿ ಥಿಂಕ್ ಮಾಡ್ಬೇಕು ಪಾಲಿಟಿಕ್ಸ್ನ. ಯಾವುದೇ ಒಂದು ಪಾರ್ಟಿ ಬಗ್ಗೆ ಆಗಲಿ, ಯಾವುದೇ ಒಂದು ಪರ್ಟಿಕ್ಯುಲರ್ ಲೀಡರ್ ಬಗ್ಗೆ ಆಗಲಿ, ರಿಲಿಜಿಯನ್ ಬಗ್ಗೆ ಆಗಲಿ ಆ ವ್ಯೂ ಅಲ್ಲಿ ನೋಡಬಾರ್ದು. Election Commission is independent body, CBI is independent body, IT is independent body. ಅದ್ರ ಮೇಲೆಲ್ಲ ಡಾಮಿನೆನ್ಸ್ ಮಾಡಿ ಇವತ್ತು ಎಲೆಕ್ಷನ್ ಕಮಿಷನರ್ಗೂ ಅವರು ಲೀಡರ್ ಆಗಿದ್ದಾರೆ ಅಂದಮೇಲೆ ಯಾವ ಥರ ಡಾಮಿನೆಂಟ್ ಇದ್ದಾರೆ. ಆಮೇಲೆ ರಾಜ್ಯಪಾಲರು ಬಿಟ್ಟು ಅವ್ರ ಪಾರ್ಟಿ ರಾಜ್ಯಪಾಲರನ್ನ ಬೇರೆ ಪಾರ್ಟಿ ಗೌರ್ಮೆಂಟ್ ಇದ್ರೆ ಅಲ್ಲಿ ಬಿಟ್ಟು ಹ್ಯಾರಾಸ್ ಮಾಡೋದು. ಅರವಿಂದ್ ಕೇಜ್ರಿವಾಲ್ ತುಂಬ ಹ್ಯಾರಾಸ್ಮೆಂಟ್ ಮಾಡಿದ್ದಾರೆ ಡೆಲ್ಲಿಯಲ್ಲಿ 4 terms. Is the best leader ಅವನು, best. Is professionally highly educated. He works in income tax department, Arvind Kejriwal, and he's retired from Indian Revenue Service. And his background is ಹೋರಾಟ ಮಾಡ್ಕೊಂಡೇ ಬಂದಿರೋದು ಅವರು ಅರವಿಂದ್ ಕೇಜ್ರಿವಾಲ್. ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕಿ ಎಲ್ಲ ಮಾಡಿ they wanted to demolish all their opposition. This is not a correct.